ಹಾಯ್ ಗಾಯ್ಸ್, ಪ್ರೀವಿಯಸ್ ವ್ಲಾಗಲ್ಲಿ ನೀವು ನೋಡಿದ್ರಿ, ನಾವು ಪಾರ್ಕಿಗೆಲ್ಲ ಹೋಗಿ ಬಂದ್ವಿ. ಆಮೇಲೆ ಕಂಟಿನ್ಯೂಷನ್ ವ್ಲಾಗ್ ಇದು. ಸೊ ಗೈಸ್, ಇವಾಗ ನಾವು ರೆಸ್ಟೋರೆಂಟಿಗೆ ಬಂದ್ವಿ. ಇಲ್ಲಿ ಪಡುಬಿದ್ರೆಯಲ್ಲಿ ಅರಫ ರೆಸ್ಟೋರೆಂಟ್ ಅಂತ, ಅಲ್ಲಿಗೆ ಬಂದ್ವಿ ಊಟ ಮಾಡುವ ಅಂತ. 1 ಓ ಕ್ಲಾಕ್ ಆಯ್ತು ಇವಾಗ. ಇವಾಗ ನಮ್ಮದೇ ಸಾಮ್ರಾಜ್ಯ, ಇಲ್ಲಿ ಯಾರಿಲ್ಲ. ಚಲೋ. ಒಂದಪ್ಪ ಒಂದಪ್ಪ. ಎಲ್ರಿಗೆ ಫುಲ್ಲು ಬ್ಯಾಟ್ರಿ ಡೌನ್ ಆಗಿದೆ ಫುಲ್ಲು. ಚೆನ್ನಾಗಿ ಬೀಚಿಗೆ ಅವರು ಅಲ್ಲಿ ಬೈಲಾಟ. ಹಾಂ. ತುಂಬಾ ಹಸಿವಾಗ್ತಿದೆ ನಮಗೆಲ್ರಿಗೂ. ಬಿರಿಯಾನಿ ಆರ್ಡರ್ ಮಾಡಿದ್ವಿ, ಹಾಗೆ ಒಂದೊಂದು ಜ್ಯೂಸು ಮತ್ತು
ಒಂದೊಂದಲ್ಲ, ಫುಲ್ ಇದೆ.
ಹಾಂ, ಫುಲ್ ಇದೆ. ಹಾಂ ಸರ್. ಹಾಗೆ ನಾವು ಬಿರಿಯಾನಿ ಎಲ್ಲ ಆರ್ಡ್ರ್ ಮಾಡಿದ್ವಿ, ಬಿರಿಯಾನಿ ಮತ್ತು ಕಬಾಬ್ ಎಲ್ಲ. ತುಂಬ ಹಸಿವಾಗ್ತಿತ್ತು. ಮತ್ತು ನಾವು ಸ್ವಲ್ಪ ಲೊಕೇಶನಲ್ಲಿ ಎಲ್ಲಿ ಒಳ್ಳೆಯ ರೆಸ್ಟೋರೆಂಟ್ ಇದೆ ಅಂತ ಸ್ವಲ್ಪ ಹುಡುಕಿ ಆಮೇಲೆ ಬಂದ್ವಿ ಇಲ್ಲಿಗೆ. ಫುಡ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ ನಾವು. ನನ್ನ ಪ್ರೀವಿಯಸ್ ವ್ಲಾಗ್ ಯಾರು ಈ ಟ್ರೀ ಪಾರ್ಕಿದ್ದು ವ್ಲಾಗ್ ನೋಡಲಿಲ್ಲ ಅಂದರೆ ನಾನು ಮೆನ್ಷನ್ ಮಾಡಿರ್ತೇನೆ, ಇಲ್ಲಾಂದರೆ ವಿಡಿಯೋ ಎಂಡಲ್ಲಿ ಕೂಡ ನಿಮಗೆ ಹಾಕಿರ್ತೇನೆ. ಪ್ಲೀಸ್ ಕ್ಲಿಕ್ ಮಾಡಿ ನೋಡಿ. ಓಕೆ, ಖಾಲಿ ಇಲ್ಲ. ನಾವೀಗ ಬೀಚ್ ರೀಚ್ ಆದ್ವಿ. ಈಗ ಎಂಟ್ರೆನ್ಸಲ್ಲಿದ್ವಿ. ಒಬ್ಬೊಬ್ಬರಿಗೆ 40 ರೂಪಾಯಿ ಟಿಕೆಟ್. ಸುತ್ತಿ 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 ಮ್ಯಾಪ್ ಹಾಕೊಂಡು ಬಂದ್ವಿ ನಾವು ಫೈನಲಿ.
ಸೊ ಮಕ್ಕಳಿಗೆ 20 ರೂಪಾಯಿ, ದೊಡ್ಡವರಿಗೆ 40, ಒಬ್ಬೊಬ್ಬರಿಗೆ 40.
ಇದು ರೀ.
ತಿಮಿಂಗಿಲದ.
ಸೀಟ್.
ಸರಿಸುಮಾರು 100 ವರ್ಷಗಳಿಗೂ ಅಧಿಕ ಹಳೆಯದಾದ ಬೃಹತ್ ಗಾತ್ರದ ತಿಮಿಂಗಿಲ ಮೀನಿನ ತಲೆಭಾಗದ ಪಳೆಯುಳಿಕೆ. ಇದರ ತೂಕ ಸರಿಸುಮಾರು 200 ಕೆಜಿ ಅಧಿಕವಿದೆ. ಒಬ್ಬ ಸೊ ಗೈಸ್, ಇದು ತಿಮಿಂಗಿಲದ್ದು ತಲೆಭಾಗದಂತೆ.
ಏದು? ಅಲ್ಲಡಿ ಅದು.
ತಲೆಭಾಗದ ಪಳೆಯುಳಿಕೆ ಎಲುಂಬ ಇದು. ಬೇಡ ಬಾ.
ಇಂಚಿ ಬರುವ.
ಊಟ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ ನಾವು. ಇದು ಎಂಡಿಂಗ್ ಪಾಯಿಂಟ್ ಅಂತ, ಎಂಡಿಂಗ್ ಪಾಯಿಂಟಿಗೆ ಬರಬೇಕು. ಮತ್ತು ಇದು ಬ್ಲೂ ಫ್ಲ್ಯಾಗ್ಡ್ ಬೀಚ್ ಪಡುಬಿದ್ರೆಯಲ್ಲಿ. ಸುರಕ್ಷಿತ ಸ್ನಾನದ ವಲಯ. ಉಡೆ ತನ್ನಿಗಿಲಿಯ ಅಲ್ಲೇ ಉಡೆ ತನ್ನಿಗಿಲಿಯ. ಸೊ ಗೈಸ್, ಹಾಗೆ ತುಂಬ ಚೆನ್ನಾಗಿದೆ ಬೀಚ್. ಇಷ್ಟ ಆಯ್ತು ನಮಗೆ. ತುಂಬ ಕ್ಲೀನ್ ಆಗಿದೆ, ತುಂಬ ಚೆನ್ನಾಗಿದೆ ಬೀಚ್. ಬರ ಉಡುಪಿಟ್ಟು ಬರ. ತುಂಬ ಬಿಸಿಲು ಗೈಸ್. ಎಂಥ ಬಿಸಿಲು ಅಂದರೆ ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ. ಚಿರ್ಪು. ಎಲ್ಲ ಟೈಮಿಗೆ ನಾವು ಬೀಚಿಗೆ ರೀಚ್ ಆಗಿದ್ದೇವೆ. ಅಬ್ಬಾ, ತುಂಬ ಬಿಸಿಲಿದೆ ಬೀಚ್. ಉಡ ಕಲಿಕಂಕಿತ ಪ್ಲೇಸ್ ನಲ್ಲ ಇದು ಉಂಟು ಉಂಟು. ಬುಡರ್ ಬಾ. ಯಬ್ಬಾ! ಯಬ್ಬಾ, ಬೋಲು ಗುಂಡಿ ಓಡಪ್ಪು ಎಡಂಜಿ ಗಿಟ್ಟಿತ್ತ. ಇವು ಕಾಲು ಗುಂಡಿಲ ಇಡು.
ಬಿಡೋರು ಬಿಡೋರು. ಸೊ ಗೈಸ್, ಅವ್ರಿಗೆ ಅಂದ್ರೆ ಅದು ಏಡಿ ಅಲ್ಲಿ ಏಡಿ ಸಿಕ್ಕಿದ್ದು ನೋಡಿ. ಹಾ, ಬಿಡೋರು ಬಿಡೋರು ಬಿಡೋರು.
ಹೊಡಿ ಹೆಚ್ಚಿತ್ತು ಇದು ಗಿಂಚಿ ಹೆಚ್ಚಿತ್ತು.
ಅಬ್ಬಾ.
ಮೀನೆಲ್ಲ
ಬ್ಯಾಗ್ ಬೇಕಾ? ಪಕ್ಕ ಇಲ್ಲಲೇ ನೋಡೆ. ಬಿಸಿಲಿದ್ರು ಉಂಟಲ್ಲ, ಆಟ ಆಡ್ಲಿಕ್ಕೆ ಖುಷಿ ಆಗ್ತದೆ ಇಲ್ಲಿ. ಖುಷಿ ಆಗ್ತದೆ ಆಟ ಆಡ್ಲಿಕ್ಕೆಲ್ಲ. ಬಿಸಿಲಿದೆ ಸ್ವಲ್ಪ, ಆದ್ರೂ ಪರವಾಗಿಲ್ಲ, ನಮಗೆ ಆಟ ಆಡ್ಲಿಕ್ಕೆ ಖುಷಿ ಆಗ್ತಾ ಇದೆ.
ಮಣ್ಣು.
ಸೊ ಗೈಸ್, ಆಟ ಆಡಿ ಆಟ ಆಡಿ ಸುಸ್ತಾಯ್ತು. ಈಗ ನೋಡಿ, ಇಲ್ಲಿ ಇದಕ್ಕೆ 50 ರೂಪಾಯಿ ಅಂತೆ, ಎಲ್ಲಕ್ಕೆ 50 ರೂಪಾಯಿ ಅಂತೆ. ಈಗ ಕೊಟ್ಟು ಇಲ್ಲಿ ಕುತ್ಕೊಂಡಿದ್ದೇವೆ. ಇಲ್ಲಿ ಮಾತ್ರ ಎಲ್ಲದಕ್ಕೂ ಹಣ ಕೊಡ್ಬೇಕಾಯ್ತಾ? ಎಲ್ಲ ನೋಡ್ಲಿಕ್ಕೆ ಖುಷಿ ಆಗ್ತದೆ ನೋಡಿ.
ನಾರ್ಮಲ್ ಎಂಟ್ರಿಗೆ 40 ರುಪೀಸ್.
ಅದೇ, ಎಂಟ್ರಿಗೆನೆ 40 ರುಪೀಸ್, ಒಬ್ಬೊಬ್ಬರಿಗೆ 40 ರುಪೀಸ್, ಮಕ್ಕಳಿಗೆ 20 ರುಪೀಸ್. ಇಲ್ಲಿ ಕುತ್ಕೊಳ್ಳಿಕ್ಕೇನೆ ಇದಕ್ಕೆ 50 ರೂಪಾಯಿ ಕೊಡ್ಬೇಕಂತ ಈ ಅಂಬ್ರೆಲ್ಲಕ್ಕೆ. ಬಿಸಿಲಲ್ಲ, ತಗೊಳ್ಳಿಲ್ಲ ಆದ್ರೂ ಕೂಡ ಗೊತ್ತಿಲ್ಲ, ಹಾಗೆ ಆಗ್ತದೆ. ಒಂದು ಸುಸ್ತಾಗಿದ್ದೇವೆ, ಕೈ ಕಾಲೆಲ್ಲ. ಅಪ್ಪ ಮಕ್ಕಳು. ರಿಲಾ ನೋಡಿ, ಸ್ವಿಮ್ಮಿಂಗ್ ಮಾಡ್ತಿದ್ದಾಳೆ ರಿಲಾ. ರಿಲಾ ನೋಡಿ, ಮಾಸ್ರು ನಕರು. ಏನೊಂದು ಒರ್ಜೊತ್ತೆ ಡ್ರೆಸ್ ಬಿಡ್ಚ ಬಂದ ಎಲ್ಲ ಇಡು ಕಾತ್ಕೊಂಡಲ್ಲ. Thank you.
Thank you. Bye bye.
Bye bye.
Lots of love.
Bye bye.
ಅಕ್ಕ ಹೋಗ್ತಿದ್ದಾಳೆ. ಹೇಗಾಯ್ತು ಎಕ್ಸ್ಪೀರಿಯನ್ಸ್?
ಈಗ ಮೊಬೈಲ್ ಕೂಡ ಆಗುದಿಲ್ಲ.
ನೋಡಿ, ಬ್ಲೂ ಫ್ಲಾಗ್ beach ಪಡುಬಿದ್ರೆ.
Guys, ಹಾಗೆ ಆಟಾಡಿ ಆಟಾಡಿ ಸುಸ್ತಾಯ್ತೇನು ಹೋಗುದು. ಇಡೀ ಚಂಡಿ ಆಗಿದೆ. ನಾವು ಫುಲ್ ಆಟಾಡಿ ಆಟಾಡಿ. ಮಕ್ಕಳಿಗೆ ಡ್ರೆಸ್ ಚೇಂಜ್ ಮಾಡಿ ಆಯಿತು. ನನಗೆ ಎಂತ ತರಲಿಲ್ಲ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಕೂಡ. ಸೊ ಬುರ್ಕೆಲ್ಲ ಚಂಡಿ ಆಗಿದೆ,
ಒದ್ದೆ ಆಗಿದೆ.
ಒದ್ದೆ ಆಗಿದೆ. ಸೊ ಹಾಗೆ ಅಲ್ಲಿ ಇಲ್ಲಿ ಎಂತ ಗೊತ್ತಾ, ಪ್ಯೂರಿಫೈಡ್ ವಾಟರ್ ಅಂತ ಸಿಗ್ತದೆ, ಕೋಲ್ಡ್ ವಾಟರ್. ಕೋಲ್ಡ್ ವಾಟರ್ ಒಂದು ತುಂಬಿಸ್ಕೊಂಡು ಬಂದೆ. ಒಂದು ಹೂವೆಲ್ಲ ಚಂದ ಉಂಟು.
ನೋಡಿ ಎಷ್ಟು ಚಂದ ಉಂಟು, ಫುಲ್ ಒದ್ದೆ ಒದ್ದೆ.
ಹಾಗೆ ಸ್ವಲ್ಪ ಹೊತ್ತು ಬೀಚಲ್ಲಿ ರಿಲ್ಯಾಕ್ಸಿಂಗ್ ಮಾಡಿ ಆಟ ಆಡ್ತಾ ಅಲ್ಲಿ ಕುತ್ಕೊಂಡು ನೋಡಿ ಎಲ್ಲ ಆದಮೇಲೆ ನಾವು ಅಲ್ಲಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಅವರನ್ನು ಡ್ರೆಸ್ ಚೇಂಜ್ ಮಾಡಿಸಿ ಅವರನ್ನು ಸ್ನಾನ ಎಲ್ಲ ಮಾಡಿಸಿ ಬಂದ್ವಿ ನಾವು. ಆಮೇಲೆ ಬರುವಾಗ ಇಲ್ಲಿ ಒಂದು ತುಂಬ ಹಿಸ್ಟೋರಿಕಲ್ ಆದ ಒಂದು ಟಗ್ ಇದೆ. ಇದು ಇಲ್ಲೇ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಹಸ್ದು ತೋರಿಸಿದರು. ಸೊ ಇದನ್ನು ಕೂಡ ನೋಡಿ ಹೋಗುವ ಅಂತ ಬಂದಿದ್ದೇವೆ ನಾವು. ಹೇಳಬೇಕಂದ್ರೆ ನನಗೆ ಭಯ ಆಗ್ತಿತ್ತು, ಈ ಟಗ್ನ ಹತ್ತಿರ ಹೋಗ್ಲಿಕ್ಕೇ ಭಯ ಆಗ್ತಿತ್ತು ನನಗೆ. ವರ್ಷಕ್ಕೆ ಮುಂಚೆ ತುಂಬ ಜನ ಇದರಲ್ಲಿ ಇದಾಗಿದ್ದಾರೆ ಅಂತಂದರೆ ವೀಡಿಯೋಸ್ ಎಲ್ಲ ಬರ್ತಾಯಿತ್ತು, ನೀವು ನೋಡಿರ್ಬೋದು ನೋಡಿ. ಹಾಂ, ಹಳೇ ಬೋಟ್.
ಅದು ಅರ್ಧ ಬಂದು ಹೆಚ್ಚು.
ಅದು ಎತ್ತರಮ್ಮ ಬೆಲಿ ಉಂಡುಲ್ಲಡಿ, ಬೆಲಿ ಉಂಡುಲ್ಲ, ಅದು ತಾಂದ್ರವಲ್ಲ. ಇದು ಇದಿತ್ತಾರೆ ಮೇಲ್ಭಾಗ ಮಾತ್ರ ಅವಲ್ಲ, ಇದು ತಾಂದ್ರುಲ್ಲ ಸೊಮ್ಮೆ.
ಇಲ್ಲಿಯ ಕಾಡು.
ಇದಾ ನೀವು
ಇದು ತಂಗಿ ಬರುವ.
ಇಲ್ಲಿಯಾಗಲ್ಲ.
ಹೌದಾ, ಪರ್ತಿ.
ಹಳೇ ಬೋಟ್ ಇದು, ಹಳೇ ಬೋಟ್ ತುಂಬ ಇದಾದಂತೆ. ಎಷ್ಟು ದೊಡ್ಡದಿದಂತೆ ಈ ಬೋಟು. ಇದು ಆಳಕ್ಕೆ ಫುಲ್ ಇದಾಗಿದೆ ಅಂತೆ. ಬೇಡ ಬೇಡ, ಬೋಂಡ ಬಾ ಬಾ, ನಾ ಬಿಡ್ಸಲ್ಲ ಸರ್. ನೋಡಿ ಗೈಸ್, ಹಳೇ ಬೋಟು. ಎತ್ತರಮ್ಮ ಇದು ಬೆಲ್ಲುಂಡಲೇ, ಇದು ಎತ್ತರಮ್ಮ ಇದು ತಾಂದ್ರುಲ್ಲಲೇ. ಇದು ಒಳಗಡೆ ತುಂಬ ಹೂತೋಗಿದೆ ಅಂತೆ ಗೈಸ್. ಎಷ್ಟು ದೊಡ್ಡದಾಗಿದೆ ನೋಡಿ ಅಂತದ. ನಂಗೆ ಇದ್ರೊಳಗಡೆ ಹೋಗ್ಲಿಕ್ಕೆ ಭಯ ಆಗ್ತದೆ. ಒಂದು ವಿಡಿಯೋದಲ್ಲಿ ನೋಡಿದ್ದೆ ನಾನು, ಇದರೊಳಗೆ ತುಂಬ ಜನ ಅಂತ ತೀರೋಗಿದ್ದಾರೆ, ಅದು ಅವರ ಆತ್ಮ ಎಲ್ಲ ಇದರ ಒಳಗಡೆ ಇದೆ ಅಂತ. ಅದಕ್ಕೆ ಒಳಗಡೆ ಹೋಗ್ಲಿಕ್ಕೆ ಭಯ ಆಗ್ತದೆ. ಹೊರಗಡೆಯಿಂದಲೇ ಶೂಟ್ ಮಾಡ್ತಾ ಇದ್ದೇನೆ, ಹತ್ರ ಹೋಗ್ಲಿಕ್ಕೆ ಭಯ ಆಗ್ತದೆ ನನಗೆ. ಇದು ಯಾಕೆ ಅಪ್ಪ ಇದು ಒಂದು ಹಗ್ಗ.
ಸೊ ನೋಡಿ, ನಿಮಗೆ ನಾನು ಹೊರಗಡೆಯಿಂದ ತೋರಿಸ್ತೇನೆ. ಓಕೆ, ಇದರ ಹಿಸ್ಟ್ರಿ ಎಲ್ಲ ನೋಡಬೇಕಾದ್ರೆ ನೀವು ಬೇರೆ ಬೇರೆ ಚಾನಲಲ್ಲಿ ಬೇರೆ ಅಪ್ಲೋಡ್ ಮಾಡಿದ್ದಾರೆ, ತುಂಬ ಜನ ಅಪ್ಲೋಡ್ ಮಾಡಿದ್ದಾರೆ, ಅವರದ್ದು ನೋಡಬೇಕಷ್ಟೇ ನೀವು. ನೋಡಿ ಹೇಗಿದೆ ಅಂತ. ಇದರ ಹಿಸ್ಟ್ರಿ ನನಗೆ ಕರೆಕ್ಟ್ ಗೊತ್ತಿಲ್ಲ, ಆದರೆ ಅಷ್ಟೊಂದು ಗೊತ್ತು ನನಗೆ. ಇದು ತುಂಬ ವರ್ಷಗಳಿಗಿಂತ, ಈಗಲ್ಲ, ತುಂಬ ವರ್ಷಗಳಿಗಿಂತ ಮುಂಚೆ ಇದರಲ್ಲಿ ತುಂಬ ಜನ ತೀರೋಗಿದ್ದಾರೆ. ಮತ್ತು ಇದು ತುಂಬ ಊತೋಗಿದೆ ಅಂತೆ, ಇದು ಕಾಣ್ತದ? ನೈಸ್, ಒಂದು ಹಿಸ್ಟೋರಿಕಲ್ ಏನೋ ಒಂದು ಇದು ನೋಡಿದಾಗೆ ಆಯಿತು. ತುಂಬ ದೊಡ್ಡ ಬೋಟ್ ಮಾತ್ರ ಅಲ್ಲೇ, ಇದರಲ್ಲಿ ಬೋಟ್
ಹೆಂಗೆ ಬಿ ಉಂಟದೆ.
ಹಂಗನ ಉಂಡಲೆ. ಹಾಂ, ಬೋ <laughs> ಟೈರೆಲ್ಲ ಬರು ಎತ್ತರ ಅಂತ ಬಂದದ್ದು. ನಾವು ಹೋಗ್ತಾ ಇದ್ವಿ ಅಲ್ಲ, ಇದೊಂದು ನನ್ನ ಹಸ್ಬೆಂಡಿಗೆ ಕಂಡಿತು. ನನಗೆ ಗೊತ್ತಿರಲಿಲ್ಲ ಇದು ಕೂಡ ಇಲ್ಲೇ ಇರುವುದಂತ. ಹಾಗೆ ಇದೊಂದು ನೋಡುವ ಅಂತ ಬಂದೆ ನಾನು. ನೋಡುವ, ಇದು ಎಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಹೋಗಬೇಕಲ್ಲ, ಮತ್ತೆ ಬರಲಿಕ್ಕೆ ಆಗೋದಿಲ್ಲ ಒಮ್ಮೆ ಬಂದರೆ. ಅದಕ್ಕೆ ನಾವು ಇದು ಈ ಬಂಡೆಕಾಲು ಹತ್ತಿ ಬಂದದ್ದು ಗೈಸ್. ನಾನು ನನ್ನ ಚಪ್ಪಲ್ ಮೇಲೆ ಇದೆ.
ಓಕೆ, ನಾವೀಗ ಅಲ್ಲಿಂದ ಬಂದ್ವಿ. ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಟಗ್ ನೋಡಿ ಎಲ್ಲ ಬಂದ್ವಿ. ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿತ್ತು. ಹಾಗೆ ಬೀಚ್ ಕೂಡ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಕೂಡ ಇತ್ತು. ಆಮೇಲೆ ನಾವು ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಅಲ್ಲಿಂದ 4 ಓ ಕ್ಲಾಕಿಗೆ ಬಿಟ್ವಿ. 4 ಓ ಕ್ಲಾಕಿಗೆ ಅಲ್ಲಿ ಬಿಟ್ಟರು ಕೂಡ ನಾವು ಮನೆಗೆ ರೀಚ್ ಆಗುವಾಗ 7:40 ಏನಾಗಿತ್ತು. ಆಮೇಲೆ ಒಂದು ಶವರ್ಮ, ಒಂದು ಟೀ ಇದೆಲ್ಲ ಕುಡ್ಕೊಂಡು ಮತ್ತೆ ಮನೆಗೆ ಬಂದ್ವಿ ನಾವು. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ thank you so much ಎಲ್ರಿಗೂ. ಬಾಯ್.